ಜಾತಿ ನಿಂದನೆ ಮತ್ತು ಬೆದರಿಕೆಯ ಪ್ರಕರಣದಲ್ಲಿ ಬಂಧನವಾಗಿರುವಂತಹ ಬಿಜೆಪಿಯ ಶಾಸಕ ಮುನಿರತ್ನ ಬಂಧನ ಆಗ್ತಿದ್ದಂತೆ ಇವೆಲ್ಲವೂ ಕೂಡ ರಾಜಕೀಯ ಪ್ರೇರಿತವಾಗಿದೆ, ಇನ್ನು ಅಧಿಕಾರ ದುರ್ಬಳಕೆ ಆಗ್ತಿದೆ, ದ್ವೇಷದ ರಾಜಕೀಯ ಅಂತ ಹೇಳಿದ್ರು. ಈ ಮಾತಿಗೆ ಮಾಜಿ ಸಂಸದರಾಗಿರುವಂತಹ DK Suresh ನೆಗಿ ನೆಗಿ ಕೆಂಡು ಆಗೋಬಿಟ್ಟಿದ್ದಾರೆ. ಇನ್ನು ಮುನಿರತ್ನ ಮಾತಿಗೆ ಟಕ್ಕರನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನು ಮಾತಾಡಿದ್ದಾರೆ, ಆ ವಾಕ್ ಸಮರ ಏನಿತ್ತು, ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ಗಮನಿಸ್ತಾ ಹೋಗೋಣ. ನನ್ನ ಬಂಧನ ದ್ವೇಷ ರಾಜಕಾರಣ ಅಂತ ಮುನಿರತ್ನ ಹೇಳಿದ್ದಾರೆ. ಮುನಿರತ್ನ ಮಾತಿಗೆ DK Suresh ಕೆಂಡಾಮಂಡಲವಾಗಿದ್ದಾರೆ. ದ್ವೇಷಕ್ಕೂ ರಾಜಕಾರಣಕ್ಕೂ ಸಂಬಂಧನೇ ಇಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಚುನಾವಣೆಯ ನಂತರ ನಾನು ಯಾವುದಕ್ಕೂ ಬಾಯಿ ಹಾಕ್ತಿಲ್ಲ, ಯಾವ ವಿಚಾರವೂ ನನಗೆ ಅವಶ್ಯಕತೆನೂ ಇಲ್ಲ. ಜನರು ಕೊಟ್ಟ ತೀರ್ಪನ್ನ ಸ್ವೀಕಾರ ಮಾಡಿದ್ದೇನೆ. ಕೂತ್ರು ನಿಂತ್ರು ದಿನ ಬೆಳಗಾದ್ರೆ ರಾಜಕಾರಣ ಮಾಡಲ್ಲ. ಸಿನಿಮಾ ಪ್ರೊಡ್ಯೂಸ್ ಮಾಡೋದಕ್ಕೂ ನಾನು ಹೋಗೋದಿಲ್ಲ ಅಂತ ಹೇಳಿದ್ದಾರೆ. ನಾನು ಸಿನಿಮಾ ಡೈರೆಕ್ಟ್ ಮಾಡಲು ಹೋಗೋದಿಲ್ಲ, ಅದೆಲ್ಲವನ್ನು ಕೂಡ ಬಿಜೆಪಿ ಜೆಡಿಎಸ್ ಇಬ್ಬರಿಗೆ ಬಿಟ್ಟಿದ್ದೇನೆ. ಪ್ರೊಡ್ಯೂಸ್, ಆಕ್ಟರ್, ಆಕ್ಷನ್ ಕಟ್ ಎಲ್ಲವೂ ಕೂಡ ಅವರಿಗೆ ಬಿಟ್ಟಿದ್ದು ಅಂತ ಹೇಳಿದ್ದಾರೆ. ನನ್ನ ನೆನಪಿಸಿಕೊಳ್ಳದಿದ್ರೆ ಅವರ ರಾಜಕೀಯ ನಡೆಯಲ್ಲ. ಡಿಕೆ ಬ್ರದರ್ಸ್ ಅನ್ನ ಟಾರ್ಗೆಟ್ ಮಾಡುವ ಹುನ್ನಾರ ಇದು. ಇದರ ಬಗ್ಗೆ ಏನು ಮಾತನಾಡಲು ಹೋಗಲ್ಲ. ಇನ್ನು ಸಮಯ ಬಂದಾಗ ಎಲ್ಲದಕ್ಕೂ ಉತ್ತರವನ್ನ ಕೊಡ್ತೇನೆ. ಬೆಂಗಳೂರಿನಲ್ಲಿ ಮಾಜಿ ಸಂಸದ DK Suresh ವಾಗ್ದಾಳಿಯನ್ನ ಮಾಡಿದ್ದಾರೆ. ಜಾತಿ ನಿಂದನೆ ಮತ್ತು ಬೆದರಿಕೆಯ ಆರೋಪದ ಮೇಲೆ ಬಂಧನವಾಗಿರುವಂತಹ ರಾಜರಾಜೇಶ್ವರಿ ನಗರದ ಶಾಸಕ ಮುನಿರತ್ನ ಮಾತಿಗೆ DK Suresh ಕೆಂಡಾಮಂಡಲವಾಗಿಬಿಟ್ಟಿದ್ದಾರೆ. ಇನ್ನು ಮುನಿರತ್ನ ಬಂಧನದ ನಂತರ ಇವೆಲ್ಲವೂ ಕೂಡ ರಾಜಕೀಯ ಪ್ರೇರಿತವಾಗಿದೆ, ದ್ವೇಷದ ರಾಜಕೀಯ, ಇನ್ನು ಅಧಿಕಾರ ದುರ್ಬಳಕೆ ಆಗ್ತಾ ಇದೆ ಅಂತ ಸ್ವತಃ ಮುನಿರತ್ನ ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಈ ಮಾತಿಗೆ DK Suresh ಕೆಂಡಾಮಂಡಲವಾಗಿಬಿಟ್ಟಿದ್ದಾರೆ. ದ್ವೇಷಕ್ಕೂ ರಾಜಕಾರಣಕ್ಕೂ ಸಂಬಂಧನೇ ಇಲ್ಲ.
ಚುನಾವಣೆಯ ನಂತರ ನಾನು ಯಾವುದಕ್ಕೂ ಕೂಡ ಬಾಯಿ ಹಾಕ್ತಿಲ್ಲ, ಯಾವ ವಿಚಾರವೂ ಕೂಡ ನನಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಜನರು ಕೊಟ್ಟಂತಹ ತೀರ್ಪನ್ನ ಸ್ವೀಕಾರ ಮಾಡಿದ್ದೇನೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಈ ಬಾರಿ ಸೋಲನ್ನ ಕಂಡಿದ್ರು DK Suresh. ಹೀಗಾಗಿ ನಾನು ಯಾವುದೇ ವಿಚಾರಕ್ಕೂ ಕೂಡ ತಲೆ ಹಾಕ್ತಾ ಇಲ್ಲ. ಆದ್ರೆ ಕುಂತ್ರು ನಿಂತ್ರು ದಿನ ಬೆಳಗಾದ್ರೆ ರಾಜಕಾರಣವನ್ನ ಮಾಡುವ ನಾನಲ್ಲ. ಸಿನಿಮಾ ಪ್ರೊಡ್ಯೂಸ್ ಮಾಡೋದಕ್ಕೂ ನಾನು ಹೋಗೋದಿಲ್ಲ, ನಾನು ಸಿನಿಮಾವನ್ನ ಡೈರೆಕ್ಟ್ ಮಾಡಲು ಕೂಡ ಹೋಗೋದಿಲ್ಲ ಅಂತ ಹೇಳಿದ್ದಾರೆ. ಅದೆಲ್ಲವೂ ಕೂಡ ಬಿಜೆಪಿ ಜೆಡಿಎಸ್ ಇಬ್ಬರಿಗೆ ಬಿಟ್ಟಿದ್ದೇನೆ. ಪ್ರೊಡ್ಯೂಸ್ ಮಾಡ್ತಾರೆ, ಆಕ್ಟರ್ ಮಾಡ್ತಾರೆ, ಏನು ಆಕ್ಷನ್ ಕಟ್ ಎಲ್ಲವೂ ಕೂಡ ಅವರಿಗೆ ಬಿಟ್ಟಿದ್ದು. ನನ್ನನ್ನ ನೆನಪಿಸಿಕೊಳ್ಳದ ಇದ್ರೆ ಅವರ ರಾಜಕೀಯ ನಡೆಯಲ್ಲ. ಇನ್ನು ಒಂದ್ ರೀತಿಯಾಗಿ DK brothers ಅನ್ನ ಟಾರ್ಗೆಟ್ ಮಾಡುವಂತಹ ಹುನ್ನಾರ ಇದು ಅಂತ ಹೇಳಿದ್ದಾರೆ.
ತನಿಖೆಗೆ ಪೊಲೀಸರು ಬಂಧನವನ್ನು ಮಾಡಿದ್ದಾರೆ. ಅದು ಇನ್ನುಳಿದಂತ ಮಿಕ್ಕ ವಿಚಾರಗಳು ಕಾನೂನಿನ ಸಂಬಂಧಪಟ್ಟಂತೆ. ಸೊ ಹಾಗಾಗಿ ನಾನು ಇದ್ರ ಬಗ್ಗೆ ಹೆಚ್ಚು ಏನು ಹೇಳಲಿಕ್ಕೆ ಹೋಗೋದಿಲ್ಲ. ಯಾರೇ ತಪ್ಪು ಮಾಡಿದ್ರು ಕೂಡ ಈ ರೀತಿ ಜಾತಿ ಜಾತಿಗಳ ಮಧ್ಯೆ ದ್ವೇಷವನ್ನು ಹುಟ್ಟಿಸ್ತಕ್ಕಂಥದ್ದು, ಜೊತೆಗೆ ಜಾತಿ ಧರ್ಮವನ್ನ ಬಹಳ ಕೀಳಾಗಿ ನೋಡ್ತಕ್ಕಂಥದ್ದು ಮತ್ತು ಮಹಿಳೆಯರಿಗೆ ಮಾಡ್ತಕ್ಕಂಥ, ಮಹಿಳೆಯರ ಬಗ್ಗೆ ಆಡಿರ್ತಕ್ಕಂಥ ಮಾತುಗಳನ್ನು ಯಾರೂ ಕೂಡ ಸಹಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಬಹುಶಃ ಕೆಲವರು ಇದಕ್ಕೆ ರಾಜಕೀಯ ಬಣ್ಣವನ್ನ ಕಟ್ಟುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ರಾಜಕೀಯ ನಾಯಕರುಗಳಿಗೆ ವಿರೋಧ ಪಕ್ಷದವರು ಹೇಳೋದಿಷ್ಟೇ, ನಾವ್ಯಾರು ಅವರನ್ನ ಬೈದು ಏನು ಹೇಳಿಲ್ಲ. ನಾವ್ಯಾರು ಇದ್ರ ಬಗ್ಗೆ ನೀವು ಕಮಿಷನ್ ಇಸ್ಕೊಳ್ಳಿ ಅಂತನೋ ಮತ್ತೊಂದು ಮಾಡಿ ಅಂತನೋ ಏನ್ ಹೇಳಿಲ್ಲ. ಎಲ್ಲವೂ ಕೂಡ ತೆರೆದ ಪುಸ್ತಕದಂತೆ ಬ್ಲಾಕ್ ಅಂಡ್ ವೈಟ್ ಅಲ್ಲಿ ಇದೆ. ಅದಕ್ಕೆ ನೀವು ರಾಜಕೀಯವಾಗಿ ಸಮರ್ಥನೆ ಮಾಡ್ಕೊಳ್ಳೋದು ಸರಿನಾ?
ಇನ್ನು ಇದರ ಜೊತೆ ಜೊತೆಯಲ್ಲೇ ಕೂಡ DK brothers ಅನ್ನ ಟಾರ್ಗೆಟ್ ಮಾಡುವಂತ ಹುನ್ನಾರ ಆಗ್ತಾ ಇದೆ. ಈ ಕುರಿತಂತೆ ನಾನು ಈಗ ಮಾತನಾಡೋದಿಲ್ಲ, ಮುಂದೆ ಸಮಯ ಬಂದಾಗ ಇವೆಲ್ಲದರ ಬಗ್ಗೆ ಮಾತನಾಡ್ತೀನಿ ಅಂತ ಬೆಂಗಳೂರಿನಲ್ಲಿ ಮಾಜಿ ಸಂಸದ DK Suresh ವಾಗ್ದಾಳಿಯನ್ನ ಮಾಡಿದ್ದಾರೆ.